ಗಣಪತಿ ಬ್ರಹ್ಮಚಾರ್ಯ ವೇಷ ತಾಳುತ್ತ ಗಣಪತಿ ಬ್ರಹ್ಮಚಾರ್ಯ ವೇಷ ತಾಳಿ ವೇಷವ ತಾಳಿ ವಿನಯದಿ ಕೈಕದಿಯ ತನಯ ನೈತಪ್ಪ ಪಾದವೇ ನಿಲಲಾರದ ದಶಾನನಲ್ಲಿ ನಡೆತಂದನು ಗಣಪತಿ ಬ್ರಹ್ಮಚಾರ್ಯ ವೇಷ ತಾಳುತ್ತ.
ಓಯ್ ನಮಸ್ಕಾರ ಸ್ವಾಮಿ, ನನ್ನ ಪರಿಚಯ ಆಯ್ತಾ?
ನಮಸ್ಕಾರ ನಮಸ್ಕಾರ. ಇಲ್ವಲ್ಲ.
ಲೋಕಕ್ಕೆ ಬಂದಂತ ಕಂಟಕವನ್ನು ದೂರೀಕರಿಸುವುದಕ್ಕಾಗಿ ದೇವರಾದವರು ನಾವು ಸುಮ್ಮನೆ ಉಳಿಬಾರ್ದು, ಕಣ್ಣು ಮುಚ್ಚಿ ಕುಳಿಬಾರ್ದು.
ಹ್ಮ್ ಹ್ಮ್
ಹಾಗಾಗಿ ವೇಷವನ್ನು ಮಾಡಿಕೊಂಡು ಬಂದದ್ದು ಸ್ವಾಮಿ.
ವೇಷ?
ಹೌದು.
ಯಾರು ವೇಷ?
ಯಾರು ಗೊತ್ತಾಯ್ತಾ?
ಇಲ್ವಲ್ಲ.
ನಾನು ಈಶ್ವರನ ಮಗ ಗಣಪತಿ.
ಗಣಪತಿ ಹೌದಾ?
ಹಾ, ಯಾಕೆ ನಿಮ್ಗೆ ಸಂಶಯವ?
ಏನೋ ಒಂದು ಅನು ಏನೋ ಒಂದು ಅನುಮಾನ.
ಸೊಂಡಿಲಿಲ್ಲ, ಕಿವಿ ಇಲ್ಲ, ನೀವು ಭಾವಿಸಿರ್ಬೋದು.
ಹ್ಮ್ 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 ಹೌದು.
ಇದು ವೇಷ. ಹೇಗುಂಟು ವೇಷ?
ಮಾಣಿ, ಸಣ್ಣ ಮಾಣಿ.
ಮಾಣಿ. ಹೌದು, ಮಾಣಿಯ ವೇಷ ಧರಿಸಿಕೊಂಡು ಬಂದದ್ದು ಮೋಸ ಮಾಡುವುದಕ್ಕಾಗಿ.
ಹ್ಮ್ ಹ್ಮ್ ಬ್ರಹ್ಮಚಾರಿ.
ಹಾ, ವೇಷ ಮಾಡುವವರೆಲ್ಲ ಮೋಸ ಮಾಡುವವರ?
ಹ್ಮ್ ಇದು ಮೋಸ ಮಾಡ್ಲಿಕ್ಕ?
ಮೋಸ ಮಾಡ್ಬೇಕು.
ಹ್ಮ್
ಹಾ, ಲೋಕಕ್ಕೆ ಒಳಿತಾಗ್ಬೇಕಲ್ಲ, ಹಾಗಾಗಿ ಲೋಕ ಕಂಠವರ ಕಂಟಕರಿಗೆ ಸರಿಯಾದಂತಹ ಪಾಠವನ್ನು ಕಲಿಸಬೇಕು.
ಹಾ ಹ್ಮ್ ಆ
ಒಬ್ಬ ಲೋಕ ಕಂಟಕ ಇದ್ದಾನೆ, ಅವ ಬರುವ ನಿರೀಕ್ಷೆಯಲ್ಲಿರ್ತೇನೆ.
ಹಾ ಸರಿ ಸರಿ ಸರಿ.
ತರಣಿಯ ಕೈದೂತಿರಲು ದಶ ಶಿರ ಚಿಂಗಾಂಡಿಕ ಕೈದಲು ಹರನಾತ್ಮಲಿಂಗ ಪಿಡಿವರು ಎಂದು ಅತ್ತ ಇತ್ತ ಪರಿಕಿಸೆ ಒಟ್ಟುವ ಕಂಡ.
ಗೋಳಿ
ಹೊತ್ತು ಕತ್ತಲೆ ಆಗುತ್ತಾ ಬಂತು. ನಮ್ಮ ದೇವರು ಹೇಳಿದ್ದಾರೆ, ಅನುಷ್ಠಾನಕ್ಕೆ ಕೊರತೆಯಾಗಬಾರದು, ಎಲ್ಲಿಯೂ ಇದನ್ನಿಡಬಾರದು, ಕೆಳಗೆ ಇಡದೆ ವಿನಃ ಅನುಷ್ಠಾನ ಮಾಡುವ ಹಾಗಿಲ್ಲ. ಯಾರ
ಹಾ ಹಾ
ಗೋಳಿ ಉಂಡಿ ದೋಸೆ ಅಂಬೇ ಬಾ. ಲಕ್ಷ್ಮಿ ಲಕ್ಷ್ಮಿ ಓ ಲಕ್ಷ್ಮಿ ಬಾ ಮಗ ಲಕ್ಷ್ಮಿ.
ಏ ಮಗ,
ಎಲ್ ಎದಿಕೆತ್ತು ಎದಿಕೆತ್ತು
ಧರಣಿ ಸುಕುಮಾರ ಲವಕಾಲ ವೀಲಿಂಗ ಧರಿಸುವುದು ನಾ ಸಂಧ್ಯಾಹ್ನಿಕವಾದ ವಿರಚಿಸುತ್ತ ಬಳಿಕ ಬಂದದ ಕೊಂಬೆನೈ ಬಹಳ ತ್ವರಿತದಿಂದಲೆಂದ ಗಣಪ ಅಯ್ಯ ಧರಣಿಸುರ.
ಅಮ್ಮ
ಏನಾಗ್ತದೆ ನಿನಗೆ?
ಎದಿಕೆತ್ತ ಎದಿಕೆತ್ತ ಎದಿಕೆತ್ತಂಗೆ ನಾ ಎಂತ ಮಾಡಿಲ್ಲ,
ಹ ಪಾಪ ಮಾರ್ರೆ,
ನಾ ಎಂತ ಮಾಡಿಲ್ಲ,
ಎಲ್ಲಿಂದ ತಂದೆ
ರಕಾರವೇ ಬರುವುದಿಲ್ಲ ಅಂತ ಅದಕ್ಕೆ ಹೆದರಿಕೆ ಆಗ್ತದೆ ಅಂತ ಹೇಳುವುದಕ್ಕೆ ಹೆದಿಕೆ ಆತೆ ಹೆದಿಕೆ ಆತೆ ಹೆದಿಕೆ ಆತೆ.
ತಪ್ಪಿಲ್ಲ. ಎದಿಕೆ
ಏನೂ ಹೆದಬೇಡ ಮಗ, ಹೆದಬೇಡ ಆತ. ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ನಾನೇನು ಮಾಡುವುದಿಲ್ಲ.
ಮಾಡ್ಲ.
ನೋಡುವ, ಆ ಶಾಲು ಸ್ವಲ್ಪ ಸರಿಸು,
ಉಂಟು ಉಂಟು
ಸ್ವಲ್ಪ ಸ್ವಲ್ಪ ಸರಿಸು. ಆ ಜನಿವಾರನ್ನು ಸ್ವಲ್ಪ ಎದುರು ಹೇಳಿ.
ಏನೇ ಏನೇ
ಬ್ರಾಹ್ಮಣರ ಜನಿವಾರ ಮಾರಾಯರೆ.
ಹಾ
ಬ್ರಾಹ್ಮಣ
ಇಲ್ಲ ಬ್ರಾಹ್ಮಣ
ಮತ್ತೆ ಮತ್ತೆ ಎಂತ ಹೇಳ್ತೀರಿ ಹೇಳ್ತೀರಿ
ನಾ ಬ್ರಾಹ್ಮಣ.
ರೂಢಿಯಲ್ಲೊಂದು ಮಾತುಂಟು, ಯಾರು ಬೇಸರ ಮಾಡಬೇಡಿ, ಕಪ್ಪು ಬ್ರಾಹ್ಮಣರನ್ನು ನಂಬಬಾರದು ಅಂತ.
ಹಾ ಬಟ್ಲು ಬಟ್ಲು
ನೀನು ಬಟ್ಲು ಅಂತ ಗೊತ್ತಾಗ್ತದೆ,
ಭಟ್ರು
ನಾನ್ ಬಟ್ಲು.
ನಾನು ನೋಡಿದ್ದು ಹಾಳೆಯದ್ದ ಬಂಗಾರದ್ದ ಅಂತ, ಬಟ್ಲು ಯಾವುದು ಅಂತ, ಬಟ್ಲು ಅಂತ ಗೊತ್ತಾಗ್ತದೆ ನನಗೆ. ಏ ಮಗ ಇಲ್ಲಿ ಬಾ, ನಿನ್ಗೆ ನಾನೊಂದು ಕೆಲಸ ಕೊಡ್ಲಾ?
ಕೆಲ್ಸವಾ?
ಹೂವಲ್ಲಿ ಹೊಳೆ ಉಂಟಲ್ಲ, ಆ ಹೊಳೆಯಲ್ಲಿ ಒಮ್ಮೆ ಮುಳುಗಿ ಬರ್ತೇನೆ ನಾನು, ಬೇಗ ಬರ್ತೇನೆ.
ಹ್ಮ್ ಹಾ
ನೀನು ಐದಾರು ಸಲ ಕಣ್ಣು ತೆರೆದು ಮುಚ್ಚುವಲ್ಲಿವರೆಗೆ ನಾ ಬಂದೆ. ಈತನೊಂದು ಹಿಡ್ಕೊಡ್ತೀಯೇನೋ?
ಏ ಹೋಗು.
ಕಲ್ಲನು ಹಸ್ತದೊಳು ಪಿಡಿಗುದ ಕೊಲ್ಲನು ನೀತಾಳು. ಓ ಕಲ್ಲನು ಹಸ್ತದೊಳು ಕಲ್ಲನು ಹಸ್ತದೊಳು ಪಿಡಿಯುವುದ ಕೊಲ್ಲೆನು ನೀ ತಾಳು. ಒಲ್ಲೆ ಒಲ್ಲೆ ಪಿಡಿಯುವುದ ಕೊಲ್ಲೆನು ನೀ ತಾಳು. ಮೆಲ್ಲ ಎಲ್ಲಾದರೂ ಬಿಸುಕು ನಿಂಗಾನಿಕವೆಲ್ಲ ನುಗ್ಗಿಸಿ ಬಂದದ ಕೈ ಕೊಂಬುದು. ಕಲ್ಲನು ಹಸ್ತದೊಳು ಪಿಡಿಯುವುದ ಕೊಲ್ಲೆನು ನೀ ಒಲ್ಲೆ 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 ಒಲ್ಲೆನು ತಾಳು.
ಏನ ಇದನ್ನು ಸ್ವಲ್ಪ ಹಿಡ್ಕೊಳ್ತೀಯಾ?
ನೀ ಎಂತ ಇಲ್ಲದ್ದು, ನೀನ್ ಎಂತ ಇಲ್ದೆ ಹಿಡ್ಕೊಳ್ಳದ?
ಹ.
ಅದಕ್ಕೆ ಕಪ್ಪು ಕಲ್ಲೆಲ್ಲ ತಕ ಬಂದು ನನ್ನ ಕೈಯ ಕೊಟ್ಕೊಂಡು ತೆಗೆದು ಬಿಸಾದ ಅದನ್ನ.
ಏ ಕಪ್ಪು ಕಲ್ಲಲ್ವೋ?
ನಂಗ್ ಬೇಕಾ ಕೆಲ್ಸ? ನೀ ಯಾರಿಗೆಲ್ಲ ಕೆಲ್ಸ ಎಲ್ಲ ಯಾರಿಗೆಲ್ದೆ ನೀನು?
ಕೆಲಸ ಅಲ್ವೋ, ಒಂದು ಸಹಾಯ, ಒಂದು ಹೇ
ತೆಗೆದು ಬಾಯೊಳ ಹಾಕಿ ಬಿಡ್ತೇನೆ ಈಗ.
ಮಾಣಿ ಹುಷಾರು,
ನಾನು ಮನೆಯಲ್ಲೇ ಕೆಲ್ಸ ಇಲ್ಲ ಅಂತ ಗೋ ಮ್ಯಾಚ್ ಗೋ ಮ್ಯಾಚ್ ಗೋ ಮ್ಯಾಚ್ ಅಂದಲ್ಲಿ ನಾನು ಇಲ್ಲಿ ಕಲ್ತಿ ಕೊಟ್ಟಿದ್ರೆ ನೀನ್ ಕೆಲ್ಸ ಹೇಳ್ತೀನಿ ನನ್ಗೆ.
ಮಾಣಿ ಜೋರು.
ಯಾರಿಗೆಲ್ಲ ಕೆಲಸ?
ನೀನು ಗೋವು ಮೇಯಿಸುವ ಎಡೆಯಲ್ಲಿ ಆಗುವ ಕೆಲಸವೋ?
ಹಾ
ನಾನು ಯಾರು ಅಂತ ಗೊತ್ತುಂಟ ನಿನಗೆ? ಲೋಕರಾವಣ, ಲಂಕಾಧೀಶ್ವರ, ಕನಕಲಂಕೆಯ ಅಧಿಕಾರಿ.
ಹಾ
ನೀನ್ ಯಾರೋ?
ಅಲ್ಲ, ನಿನ್ನನ್ನು ನೋಡುದು ನಾನು.
ಹ
ಅದು ಎಂತದು?
ಹ ಎಂತದು?
ಇದು ತೆಂಗೆ ಮದ್ದಲ್ಲಿ ತೆಂಗೆಕಾಯಿ ಇದ್ದಂಗಿತ್ತಲ್ಲ.
ಯಾವುದು
ತೆಂಗೆ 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 ತೆಂಗೆ.
ಅದೆಂತದ್ದು ಅದು ಹಾಗಂದ್ರೆ?
ಅದು ತೆಂಗೆ ಮದ್ದಲ್ಲಿ ತೆಂಗಿನ ತೆಂಗೆಕಾಯಿ, ಆಚೆಗೆ ತೆಂಗೆ ಈಚೆಗೆ ತೆಂಗೆ,
ಹ ಹ
ಆಹಾ, ಒಳ್ಳೆ ಉದಾಹರಣೆ.
ಈ ಗೊತ್ತಿಲ್ಲದೆ ಇದ್ದವರಿಗೆ ಅಮೃತ ಕೊಟ್ಟರು ಅದು ಎಂಥದ್ದು ಸೆಗಣಿ ಮುದ್ದೆ ಅಂತ ಹೇಳುವ ಜಾತಿ ಇವ. ಇವ ತೆಂಗಿನಕಾಯಿ ಅಂತ ಹೇಳುವುದು ನನ್ನ ತಲೆಯಲ್ಲಿದ್ದ ತಲೆಯನ್ನು. ಇವನ ಭಾಷೆಯಲ್ಲಿ ತೆಂಗೆ ತೆಂಗೆ ತೆಂಗೆ.
ತೆಂಗೆಕಾಯಿ ತೆಂಗೆಕಾಯಿ.
ಮಗು, ನಿನಗೆ ತೆಂಗಿನಕಾಯಿ ಹಾಗೆ ಕಂಡ್ರು ನಿನಗೆ ಎಣ್ಣೆ ತೆಗೆಸಿಕೊಡುವ, ಗಡಿಬಿಡಿ ಮಾಡುವ.
ಎಂತ ಅದು? ಅದು ಎಂತ ಅದು?
ಅದು ತಲೆಯ.
ತಲೆಯ ಎಷ್ಟುಂಟು?
ಆ ಪಂಕ್ತಿ ಮಗನಾಥ ರಾವಣ ಹತ್ತುಂಟು.
ಹುಚ್ಚು ತಲೆಯ?
ಎಂತದು?
ಹುಚ್ಚು ತಲೆ,
ಹುಚ್ಚ ತಲೆ ಅಲ್ಲ, ಹತ್ತು ತಲೆ.
ಹಚ್ಚು ತಲೆ.
ಆ ದಾರಂದ ಒಂದು ತೆಗೆಯದೇ ಇದ್ರೆ ಇವ ಸರಿ ಮಾತಾಡುದಿಲ್ಲ. ಆ ಹಲ್ಲೊಂದು ನೋಡಿ, ಬೆಕ್ಕಿನ ಹಲ್ಲಿನ ಹಾಗೆ ಎದುರು ಬಂದದದು.
ಯಾರೋ ಯಾರು?
ಅದೇ ಸಮಸ್ಯೆ ಆಗುದು.
ಎಲ್ಲಿ ಬಾ, ನಾನು ರಾವಣ, ನೀನ್ ಯಾರು?
ಏನು ನಾನಾ?
ಶಿವಭಟ್ಟನ ಸುತನು ನಾನಗೆ ಭುವನ ನೋಡೆಲ್ಲನು. ಶಿವಭಟ್ಟನ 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 ಸುತನಿಗೆ ನಾನು. ಶಿವಭಟ್ಟನ ಸುತನು ಶಿವ ನಾನಗೆ ಭುವನದೊಳೆಲ್ಲನು ವಿವರಿಪರೆಲ್ಲರು ಗಣಪತಿ ಭಟ್ಟನು. ವಿವರಿಪರೆಲ್ಲರು ಗಣಪತಿ ಭಟ್ಟನೆಂಬುವ ನಾಮಾಂಕಿತ ನಿನ್ನ ಗಂಜುವೆನೈ ಅಂಜುವೆನೈ ಅಂಜುವೆ.
ಶಿವಭಟ್ಟನ ಸುತನು ನಾನಕಿ ಪುಗನ ತೊಳೆಲ್ಲನು. ಶಿವ ಭಟ್ಟನ ಸುತನು.
ನನ್ನ ಪರಿಚಯ ಕೇಳ್ದ
ನಿನ್ನಲ್ಲಿ ನಾನು ನೀನು ಯಾರು ಅಂತ ಕೇಳಿದ್ದು.
ನಾನ?
ನಿನ್ನದೆಂತದ್ದು ಕತ್ತರಿ ಸಾಣೆಯಲ್ಲಿ
ಹೌದು, ನೀವು ಅಷ್ಟು ಹೇಳಿದ್ರ ಮೇಲೆ ನನ್ನ ಪರಿಚಯಕ್ಕಾಗಿ ಇಷ್ಟಾದ್ರೂ ಹೇಳೋದು ಬೇಡ.
ದೋಣಿ ದೋಣಿ ಹೊಡೆಸಿದ ಹಾಗೆ ಮಾಡ್ತೀಯ ನೀನು?
ಅಲ್ಲ, ಧೋನಿ ಅಲ್ಲ, ಅದು
ಧೋನಿ ಅಲ್ಲ.
ಮತ್ತೆ ಒಂದು ಕಾಲು ಕೊಟ್ಟು ಕಾಲು ಕೊಟ್ಟು ಎಂತದು ಅದು ನಿನ್ನದು?
ಮುಂದುಂಟು, ಕತೆ ಉಂಟು ನನ್ನದು. ಹಾ, ನನ್ನ ಹೆಸರ
ಹ
ಶಿವ
ಗೊಂಪತಿ ಭಟ್ಲು.
ಎಂತದು?
ಗೊಂಪತಿ ಭಟ್ಲು.
ಅವರು ತೀರಿ ಹೋಗಿದ್ದಾರಲ್ಲ ಗಣಪತಿ ಭಟ್ರು.
ಅದಲ್ಲ ಮರೆ, ನೀ ಯಾರು ಮರೆ ಬಾತೆ ಬರ್ದಿದ್ದಾನ?
ಏ ಭಾಷೆ ಬಾರದಿ ಗಣಪತಿ ಭಟ್ರು ತೀರಿ ಹೋಗಿದ್ದಾರೆ. ಇಲ್ಲಿ ಎಲ್ಲ ಕೇಳು, ಗಣಪತಿ ಭಟ್ರು ಇಲ್ಲ ಈಗ.
ಗೊಂಪತಿ ಭಟ್ಲು.
ಕುಂಪದ ಬದವು
ಗಂ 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 ಗಂಪತಿ ಭಟ್ಲು.
ಗಮ್
ಗಮ್ಮ ಅವನಿಗೆ ನಾ ಬರುದಿಲ್ಲ. ಗಣಪತಿ
ಕಂ
ಅಲ್ಲ, ಅದು ಗಮ್ ಗಮ್ ಅಂತ ಹೇಳುದುಂಟಲ್ಲ, ಗಣಪತಿ ಎನ್ನುವ ಶಬ್ದದ ಬೀಜಾಕ್ಷರ ಅದು ಗಮ್ ಗಣಪತಿ.
ಹಾ, ನೀ ಎಲ್ಲಿ ಕೆಪ್ಪ ಮರೆ ನೀನ್ ಬಾತೆ?
ನಾನು ಕೆಪ್ಪ ಅಲ್ಲ, ನಿನಗೆ ರಕಾರ ಬರುವುದಿಲ್ಲ, ಆಕಾರ ಇಲ್ಲದೆ ಇದ್ದವನೇ.
ಹಾ, ಯಾರ ನನ್ನ ಆಕಾರ ಹೊಲ್ಲೆ ಆಕಾರ ಅಲ್ಲೆಲ್ಲ ತಡಿತದೆ ಅಂತ
ಅದು ತೆಗಿಬೇಕು. ಯಾರಿಗಾದ್ರೂ ಹೀಗೆ ಮಾತಾಡಿದ್ರೆ ಕೊಡ್ತಾರೆ, ನನಗಿಲ್ಲಿ ಕೆಲಸ ಆಗಬೇಕಲ್ಲ.
ಇದುವರೆ ಕೊಡುವಲ್ಲಿ ಬರ್ಲಿಲ್ಲ, ಮುಂದೆ ಬರ್ತಾರ ನೋಡ್ತೇನೆ.
ಕೊಡ್ತೇನೆ ಮಗನೇ, ನೋಡು, ಇದನ್ನು ಕೆಲಸ ಮಾಡದೇ ಇದ್ರೆ.
ಹಾ, ನಾನೆಲ್ಲ
ಹಾ, ಒಂದು ಕೆಲಸಕ್ಕೆ ಇಲ್ಲಿ ಬೇರೆ ಯಾರು ಜನ ಇಲ್ಲ ಅಂತ ಹುಡುಕುವುದಿಲ್ಲ.
ಕೆಲ್ಸಕ್ಕಾಗಿ ಏನ್ ಬೇಕಾದ್ರೆ ಅಲ್ವಾ?
ಹಾ, ನೀ ಹಿಡ್ಕೊಳ್ತೇನೆ.
ಮತ್ತೆ ನನ್ನ ಹೆಸರು ಅಪ್ಪನ ಅಪ್ಪ ಈ ಚಪ್ಪ, ಅಪ್ಪ ಈ ಚಪ್ಪ.
ನಿನ್ನ ಹೆಸರು ಎಂತದ್ದು? ನಿನ್ನ ಹೆಸರು ಗಣಪತಿ ಭಟ್ಟ. ನಿನ್ನ ಅಪ್ಪ ಯಾರು? ಹ್ಮ್, ಇದು ಇಷ್ಟು ಕುಣಿಯದೇ ಇದ್ರೆ ನಿನ್ನ ಅಪ್ಪನ ಹೆಸರು ಬರುವುದಿಲ್ಲ.
ಅದು ಕುಣಿತದಲ್ಲೇ ಬರ್ಬೇಕು.
ನಿನ್ನ ಅಪ್ಪನ ಹೆಸರು ರೂಪಕವ.
ನನ್ನಪ್ಪ ಎಲ್ಲ
ಅಪ್ಪ ಈಚಪ್ಪ ಅಪ್ಪ.
ನನ್ನಪ್ಪ ಒಳ್ಳೆ ಕುಣಿತಾರೆ, ನನ್ನಪ್ಪ ಕುಣಿತಾರೆ ಒಳ್ಳೆ, ಅದಕ್ಕೆ ನಾನೇ ಕುಣಿದೆ ತೋರಿಸುದು.
ನಿನ್ನ ಅಪ್ಪ ಕುಣಿತಾರ? ನಿನ್ನ ಅಪ್ಪ ಕುಣಿತಾರೆ ಅಂತ ನಿನ್ನನ್ನು ನೋಡುವಾಗ ನಿನ್ನನ್ನು ಕುಣಿದೇ ಹುಟ್ಟಿಸಿದ್ದವ.
ಹ್ಮ್
ನಿನ್ನ ಹೆಸರು ಗಣಪತಿ ಭಟ್ಟ.
ಹ್ಮ್ ನನ್ನ ಅಮ್ಮ ಯಾರು ಗೊತ್ತಾ ನಿಂಗೆ?
ಏಕ ಮಗ, ಯಾರು ಯಾರು ನಿನ್ನ ಅಮ್ಮ ಯಾರು?
ಅಮ್ಮ ಗೌಲಮ್ಮ, ಅಮ್ಮ ಗೌಲಮ್ಮ, ಅಮ್ಮ ಗೌಲಮ್ಮ,
ಏ ಗೌಳ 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 ಗೌಳ
ಅದನ್ನು ಸುಲಭದಲ್ಲಿ ಗೌಡಮ್ಮ ಅಂತ ಹೇಳು,
ಗೌಡಮ್ಮ.
ಗೌರಮ್ಮ ಗೌರಮ್ಮ ಗೌರಮ್ಮ.
ಅಥವಾ ಗೌರಮ್ಮ ಅಂತ ಹೇಳು.
ಅದೇ ಅದೇ ಗೌರಮ್ಮ.
ಗೌರಮ್ಮ ಅಲ್ವಾ?
ಹಾ ಅದೇ.
ಈ ಮೊದಲೊಬ್ಬ ಈ ರಕಾರ ಬಾರದೇ ಇದ್ದವ ಹೇಳಿದ್ರಂತೆ, ಮಗ ಬಿದ್ದು ಸತ್ತ, ಮಗ ಬಿದ್ದು ಸತ್ತ, ಮಗ ಬಿದ್ದು ಸತ್ತ.
ಅದಕ್ಕೆ ಅವರಿಗೆ ಪಾಪ ಪುಣ್ಯ ಆಯ್ತು. ಮಗ ಬಿದ್ದು ಸತ್ತನ ಅಲ್ಲಲ್ಲ, ಮಗ ಮಗ ಬಿದ್ದು ಸತ್ತ. ಇವ ಹೇಳೋದೆಂಥದ್ದು ಮರ ಬಿದ್ದು ಸತ್ತ ಅಂತ. ಇದು ರಕಾರ ಬಾರದೇ ಇದ್ದದ್ದರಿಂದ ಮರ ಹೋಗಿ ಮಗ ಆಗಿ ಸಿಕ್ಕಿದವರಿಗೆಲ್ಲ ಗೊಂದಲ. ಈ ರಕಾರ ಬಾರದೇ ಇದ್ದವರಲ್ಲಿ ವ್ಯವಹರಿಸುವುದು ಭಾರಿ ಕಷ್ಟ ಅಂತ ಇರ್ಲಿ.
ಹ್ಮ್
ಈಗ ಮಗ ಇದನ್ನೊಂದು ಹಿಡ್ಕೊಳ್ತೀಯೇನೋ? ಸ್ವಲ್ಪ ಹೊತ್ತು, ತುಂಬಾ ಹೊತ್ತಿಲ್ಲ.
ಅದನ್ನ ನಾನು ಇಟ್ಕೊ. ಹಾ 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 ಹ್ಮ್ ನನ್ ಕೇಳಿದ್ ಕೊಟ್ಟೆ ಅಲ್ವಾ?
ನೀನ್ ಏನ್ ಕೇಳ್ತಿ, ನೀನ್ ಎಷ್ಟು ಕೇಳ್ತಿ, ನೀನ್ ಯಾವುದು ಕೇಳ್ತಿ ಅದನ್ನ ನಾ ಕೊಡ್ತೇನೆ. ಒಂದು ಸ್ವಲ್ಪ ಹೊತ್ತು ನೋಡು, ಮುಸ್ಸಂಜೆ ಆಗ್ತಾ ಬಂತು.
ಏನ್? ಹ್ಮ್ ಹಾ
ಸಂಜೆ ಹೊತ್ತು ನನಗೆ ಸಂಧ್ಯಾ ವಂದನೆ ಮಾಡಬೇಕು, ನಾನು ರಾವಣ ಲಂಕೆಗೆ ಮುಟ್ಟಬೇಕು.
ಹ್ಮ್ ಹ್ಮ್
ಒಂದು ಸಾಕಾರ ಮನೋಭಾವ ಇಲ್ವೇನೋ?
ಹಾ ಹ್ಮ್
ನೀನು ಮಾಣಿ, ನಿನಗೆ ಆಗುವುದನ್ನೇ ನಾನು ಹೇಳುವುದು, ತುಂಬ ಹೊತ್ತು ಬೇಡ. ಹೀಗೆ ಹಿಡ್ಕೋ, ಒಂದು ನಾಲ್ಕೈದು ಸಲ ಕಣ್ಣು ಮುಚ್ಚಿ ತೆರೆಯುವುದರೊಳಗೆ ನಾನು ಸ್ನಾನ ಮಾಡಿ ಆಗಲೇ ಬರ್ತೇನೋ.
ಹಾ ಹ್ಮ್ ನಾನು ಹೇಳಿದ್ ಗೊತ್ತ್ಯಾ?
ನನಗೇನು ಕೊಡ, ಏನಾದ್ರೂ ಕೊಡ್ಬೇಕು.
ಕೊಡ್ಬೇಕು ಮತ್ತ. ಮತ್ತೆ ಕೊಟ್ಟೆನಂತೆ ಅಲ್ಲಿ ಮತ್ತೆ ಆಚೆ ಹೋಗಿ ಸುಮ್ಮನೆ ಕೂತ್ಕೊಳ್ಳೋದು ಬೇಡ.
ಏಯ್, ನಾವೆಲ್ಲ ಹಾಗಲ್ವಾ? ಕೊಡ್ತೇನೆ ಅಂತ ಹೇಳಿದ್ರೆ ಕೊಡುವುದೇ. ಕೆಲವು ಸಲ ಕೊಡ್ತೇನೆ ಅಂತ ಹೇಳಿ ಒಂದು ನಾಲ್ಕು ಹೆಚ್ಚು ಕೊಟ್ಟದ್ದು ಉಂಟು, ಕಡಿಮೆ ಕೊಟ್ಟದ್ದೇ ಇಲ್ಲ ನಮ್ಮ ಪ್ರಕರಣದಲ್ಲಿ.
ಹ್ಮ್ ಹೌದಾ?
ಹೌದು, ನೀನೊಂದು ಕೆಲಸ ಮಾಡು, ಮತ್ತೆ ಹೇಗೆ ಕೊಡ್ತೇನೆ ಹೇಗೆ ಕೊಡ್ತೇನೆ ಅಂತ ನೋಡು ನೀನು.
ಹಾ ಹಾ ನನ್
ನಿನಗೇನು ಬೇಕು?
ಕಡುಬನು ಕೊಡಿಸುವಿಯಾಗ ಲಿಂಗವ ಪಿಡಿಯುವೆ ನಾನಯ್ಯ. ಕಡುಬನು ಕಡುಬನು ಕೊಡಿಸುವಿಯ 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 ಕೊಡಿಸುವಿಯ. ಆ ಆ ಆ ಕಡುಬನು ಕೊಡಿಸುವಿಯ ಕಡುಬನು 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 ಕಡುಬು ಕಡುಬನು ಕೊಡಿಸುವಿಯ ಲಿಂಗವ ಪಿಡಿಯುವಿ ಕೇಳಯ್ಯ, ಲಿಂಗವ ಪಿಡಿಯುವಿ ಕೇಳಯ್ಯ.
ತಡಮಾಡದೆ ಮೋದಕಗಳಗೀಯುತ, ತಡಮಾಡದೆ ಮೋದಕಗಳಗೀಯುತ, ಮೋದಕ ಮೋದಕಗಳಗೀಯುತ ಸಡಗರದಿಯು ಸಂತೋಷವ ಪೊಂದಿಸು, ಸಂತೋಷವ ಪೊಂದಿಸು, ಆ ಸಂತೋಷವ ಹೊಂದಿಸು, ಸಂತೋಷವ ಪೊಂದಿಸು, ಸಂತೋಷ ಸಂತೋಷವ ಪೊಂದಿಸು, ಕಡುಬನು ಕೊಡಿಸುವಿಯ. ಕಡುಬನು ಕೊಡಿಸುವಿಯ, ಲಿಂಗವ ಪಿಡಿಯುವಿ ಪಿಡಿಯುವಿ ಕೇಳಯ್ಯ ಕೊಡಿಸುವಿಯ. ತಡ ಮಾಡದೆ ಮೋದಕಗಳ ಈಗಿದು ಸಡಗರದು ಸಂತೋಷವ ಪೊಂದಿಸು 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 ಸುವಿಯ. ಕೊಡಿಸುವಿಯ ಕೊಡಿಸುವಿಯ.
ಏ ಗಣಪತಿ ಭಟ್ಟ, ಆ ಗಣಪತಿ ಭಟ್ರೆ, ಇನ್ನೆಲ್ಲಿ ಆದ್ರೂ ಅದಕ್ಕೆ ಬೇಕಾಗಿ ಇಲ್ಲಿ ಗೊಂದಲ ಆಗುದು ಬೇಡ.
ಹಾ ಹಾ
ಗಣಪತಿ ಭಟ್ರೆ
ಹಾಗೆ ಹೇಳ್ಬೇಕು, ನೆನಪಿಲ್ಲಿ ಮತ್ತಕದಲ್ಲಿ.
ಹಾಗೆ ಹೇಳುವ ಅಲ್ಲ, ಭಟ್ಟ ಶಬ್ದ ಅಪರಾಧ ಅಲ್ಲ, ವ್ಯಾಕರಣ ಹಾಗೆ.
ಹಾ ಹ್ಮ್
ನಾನು ಟ್ರೇ ಕೊಡುವ ಭಟ್ರೆ, ಗಣಪತಿ ಭಟ್ರೆ, ಎಂಟು ದಿವಸದ ಜಾತ್ರೆಗೆ ಅಂತ ಚಿಲ್ಲರೆ ಮನೆಯಲ್ಲಿ ಖರ್ಚಿಗೆ ಕೊಟ್ಟದ್ದನ್ನು ಒಂದೇ ದಿವಸದಲ್ಲಿ ಖರ್ಚು ಮಾಡಿದರೆ ಮತ್ತೆ ಏಳು ದಿವಸ ಯಾರ್ಯಾರ ಬಾಯಿ ನೋಡ್ಬೇಕಾಗ್ತದೆ ಭಟ್ರೆ.
ಹ್ಮ್ ಹಾ ಹಾ ಹಾ
ನೀವೀಗ ಮಾಡಿದ್ದೆಂಥದ್ದು? ಈಗ ಎಂಟು ದಿವಸದ ಜಾತ್ರೆ ಖರ್ಚನ್ನು ಒಟ್ಟಿಗೆ ಮುಗಿಸಿದ್ರು
ಎಂತದು ಅಷ್ಟು ಸಂತೋಷ ಆಯ್ತು.
ಇಷ್ಟು ಸಂತೋಷ ಆದದ್ದು.
ಎಂಥದ್ದು ಸಂತೋಷ ಆಗುದು?
ನೀವು ಕೊಡ್ತೀರಂದ ಮೇಲೆ ಸಂತೋಷ ಆಗದೆ ಇರ್ತದ?
ನಾನು ಕೊಡ್ತೇನೆ, ನೀನು ಏನು ಕೇಳಿದ್ರು ಕೊಡ್ತೇನೆ.
ಏನ್ ಬೇಕಾದ್ರೂ ಕೊಡ್ತೀರಾ?
ನನಗೊಂದು ಕೆಲಸ ಮಾಡಿಕೊಡು.
ಹಾ ನನ್ಗೆ ಇಷ್ಟವಾದದ್ದು ಕೊತ್ತೆ ಕಬ್ಬು ಬೇಕು, ಕೊತ್ತೆ ಕಬ್ಬು ಬೇಕು, ಕೊತ್ತೆ ಕೊತ್ತೆ ಕಬ್ಬು,
ಹಾ ಹ್ಮ್
ಹೊಟ್ಟೆ ಹೊಟ್ಟೆ
ಎಂಥದ್ದು ಮಾತಾಡ್ತಾರ ದೇವರೇ.
ಕೊತ್ತೆ ಕಬ್ಬು ಕಬ್ಬು
ಹೊಟ್ಟೆ ಕಬ್ಬು ಅಲ್ಲ, ಕಬ್ಬು ಅಂತ ನನಗೆ ಅರ್ಥ ಆಗ್ತದೆ, ಮತ್ತೆ ಕೊಟ್ಟೆ ಕೊಟ್ಟೆ ಎಂತದ?
ಕೊತ್ತೆ ಕೊತ್ತೆ ಇದು ಹ್ಮ್ ಅಲ್ಚಿನ ಅಲ್ಚಿನ ಮದದ್ದು ಎಲ್ಲ ಒತ್ತು ಮಾಡಿ, ಎಲೆ ಎಲ್ಲ ಒತ್ತು ಮಾಡಿ
ಅಲ್ಲಿ ಹೇಳ್ತಿದ್ದಾರೆ ನೋಡಿ, ಅವರಿಗೆ ಗೊತ್ತು.
ಓ ಹೋ, ಕೊಟ್ಟೆ ಕೊಟ್ಟೆ.
ಅದನ್ನು ಕದ್ದಿ ಕದ್ದಿ ತುದ್ದು
ಕೊಟ್ಟೆ ಕೊಟ್ಟೆ ಕೊಟ್ಟೆ.
ಹಾ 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 ಹೌದು, ಮಾಡಿಸುವ ಮಾಡಿಸುವ, ನಮ್ಮ ಅಮ್ಮ ಚಂದ ಮಾಡ್ತಾರೆ, ಮಾಡಿಸುವ ಆಯ್ತಾ?
ಕೊತ್ತೆ ಕೊತ್ತೆ ಮಾಡ್ತದಲ್ಲ. ಹಾ,
ಹ್ಞೂ ಹ್ಞೂ
ಮತ್ತೆ ಬೆಲ್ಲ, ಕಾಯಿ, ಮೋದಕ, ಮತ್ತೆ ಮತ್ತೆ ಯಾವುದು ಎಳ್ಳುಂಡೆ, ಹ್ಮ್ ಇದೆಲ್ಲ ಬೇಕು.
ಹಾಂ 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 ಮೋದಕ, ಎಳ್ಳುಂಡೆ. ಹಾಂ, ಇವನ ಮಂಡೆಯಲ್ಲಿ ಇವನೇ ಗಣಪತಿ ಅಂತ ಉಂಟು ಅಂತ ಇಡೀ ಗಣಪತಿಯ ಪಟ್ಟಿ ಕೊಡ್ಲಿಕ್ಕೆ ಆರಂಭ ಮಾಡ್ತಾರೆ. ನೀನನ್ನು ಅಲ್ಲಿ ಕೊಂಡೋಗಿ ಬಿಡುವ ಆಯ್ತಾ? ಆಯ್ತಾ, ತೊಂದರೆ ಇಲ್ಲ, ತೊಂದರೆ ಇಲ್ಲ.
ಹಾ
ನಮಗೆ ನಿಮ್ಮಿಂದ ನಿನ್ನಿಂದ ಕೆಲಸ ಆಗಬೇಕು, ನಿನಗೆ ಅದು ಪೂರ್ತಿ ಮಾಡಿಸಿಕೊಡ್ತೇನೆ ನಾನು.
ಹ್ಮ್ ಹ್ಮ್
ನನ್ನ ಕೆಲಸ ಮಾತ್ರ ಏನೂ ಹೆಚ್ಚು ಕಡಿಮೆ ಆಗದೆ ಮಾಡಬೇಕು.
ಹಾ, ಇದೆಲ್ಲ ಮೊದಲೇ ಬಂದೇ ಆಗ್ತದೆ,
ಏ, ನಾ ಕೊಡ್ತೇನೆ ಅಂತ ಹೇಳಿದ್ರೆ ಕೊಡ್ತೇನೋ?
ಒಳ್ಳೆ ವಿಷಯ.
ಮೊದಲೇ ಬಂದ್ರೆ ನಿನಗೆ ಅಪವಿಶ್ವಾಸವ? ನಾನೀಗ ದಾರಿಯಲ್ಲಿದ್ದೇನೆ, ನಿನ್ನ ಕೊಟ್ಟೆ ಕಡುಬು ಎಲ್ಲ ಮಾಡುದು ಹೇಗೆ ನಾನು ಇಲ್ಲಿ?
ಮಾಡಿಕೊಂಡು ಬರ್ಲಿಕ್ಕೆ ಆಗುದಿಲ್ಲ.
ದೇವರಿಗೆ ಹರಿಕೆ ಹೇಳುವಾಗ ಮೊದಲೇ ಕೊಡುದ ದೇವರಿಗೆ?
ಅದು ಹೌದಲ್ಲ.
ದೇವರೇ ನನಗೊಂದು ಮಗು ಆದ್ರೆ ನಿನಗೆ ಕೊಡ್ತೇನೆ ಅಂತ ಹೇಳಿದ್ರೆ ಆಗಲೇ ಕೊಡುದಾ?
ಹಾ ಹೌದಲ್ಲ.
ಹೆಂಡತಿಯ ಹೊಟ್ಟೆಗೆ ಒಂಬತ್ತು ತಿಂಗಳು ಒಂಬತ್ತು ದಿವಸ ಒಂಬತ್ತು ಗಳಿಗೆ ಆಗಬೇಕು, ಅವಳು ಹೇರಬೇಕು, ಮಗುವಿನ ತೊಟ್ಟಿಲು ಶಾಸ್ತ್ರ ಇಲ್ಲ ಆಗಬೇಕು.
ಹಾ ಹಾ
ಅದಾದ ಮೇಲೆ ಒಂದು ವರ್ಷ ಕಳೆದು ಗಂಡ ಹೆಂಡತಿ ಮಗುವನ್ನು ಹಿಡ್ಕೊಂಡು ಹೋಗಿ ಹರಿಕೆ ಸಂದಾಯ ಮಾಡುದು.
ಹಾ,
ಇದು ಮೊದಲೇ ಬಂದ್ರೆ ಆದೀತು, ನೀನೆಂತದ್ದು ಲಂಚ ತಕೊಳ್ಳುವುದಲ್ಲ.
ಅಲ್ಲ ಮತ್ತೆ ಕೈ ಕೊಟ್ಟರೆ ನೀವು?
ಯಾರು? ನಾನು ಕೈಯೂ ಕೊಡುವುದಿಲ್ಲ ಕಾಲು ಕೊಡುವುದಿಲ್ಲ ಅಂತ ಜನ ಅಲ್ಲ ನಾನು, ಗೊತ್ತಾಯ್ತಲ್ಲ?
ಹಾ ಹಾ, ಹಿಡ್ಕೊಂಡು ತುಂಬಾ.
ಹಾ, ಇದನ್ನು ಹಿಡ್ಕೋ. ನಾನು ಇಲ್ಲಿ ಹತ್ತಿರದಲ್ಲಿ ಸ್ನಾನ ಸ್ನಾನ ಮಾಡಿ ಬರ್ತೇನೆ, ಜಾಗ್ರತೆ ಆಯ್ತಾ?
ಹಾ, ಮತ್ತೆ
ಎಂತದ್ದು ಮತ್ತೆ ಮತ್ತೆಂತದ್ದು? ಜಾಗ್ರತೆ ಹಿಡ್ಕೋ. ಹೇ, ಇವ ಈಗಲೇ ನೆಲಕ್ಕೆ ಹಾಕ್ತಾರ, ಹೆದರುದಲ್ಲ ಇವ ಯಾರ್ಯಾರನ್ನು ಹೆದರಿಸ್ಯಾನು.
ಹೆದರಿದ್ದಾನೆ ಪಾಪ,
ಬಾದ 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 ಬಾದಿ ಅಂತ ಬಾದಿ ಅಂತ ಅಲ್ಲಲ್ಲ,
ಏ ಬಾರ ಇಲ್ವೋ, ಬಾರ ಇಲ್ವೋ, ಗಟ್ಟಿ ಹಿಡ್ಕೊಳ್ಳ. ಭಾರ ಇಲ್ಲ ಮಾರಾಯ, ಅದು ನೆನಪು ಮಾಡಿ ಪ್ರಾರ್ಥನೆ ಮಾಡಿ ಹಿಡಿದವರಿಗೆ ಬಹಳ ಹಗುರ, ಅದು ಭಾರ ಇಲ್ಲ.
ಹಿಡ್ಕೊ ಮರ. ನೋಡಿ ಅವ ಬೆವರಿದ್ದು
ನೋಡಿ, ಹಿಡ್ಕೋ, ಗಟ್ಟಿ ಹಿಡ್ಕೋ, ಗಟ್ಟಿ ಹಿಡ್ಕೋ, ಗಟ್ಟಿ ಹಿಡ್ಕೋ, ಗಟ್ಟಿ ಹಿಡ್ಕೋ,
ಇಷ್ಟು ಬಾದ ಅಲ್ಲ, ಹಿಡಿದುಕೊಳ್ಳಿಕ್ಕೆ ತೊಂದರೆ ಇಲ್ಲ.
ನೋಡುವಾಗಲೇ ಬೆದಿರಿ.
ಜಾಗ್ರತೆ. ಆ ಎಂತದ್ದು?
ಮತ್ತೆ ಒಂದು ನನಗೆ ಸಮಯ ಮೀತ ಉಂಟು, ಮೂರು ಎನಿಸ್ತೇನೆ,
ಹ್ಮ್
ಆ
ಹ್ಮ್
ಅಷ್ಟರೊಳಗೆ ಬಂದ್ರೆ ಇದು ಕೈಯಲ್ಲಿರ್ತದೆ,
ಒಳ್ಳೆ ಬಂದ್ರೆ ಒಳ್ಳೇದು.
ನೀನು ಒಂದು ಕರೆಯುವುದರೊಳಗೆ ಬರ್ತೇನೋ ನಾನು?
ಇಲ್ಲ ಅಂದರೆ ಇಲ್ಲ ಅಂದ್ರೆ ತೆಗ್ದು ಬಿತ್ತಾತೇನೆ ಹೂ ದೂರಕ್ಕೆ, ಗೊತ್ತಾಯ್ತಲ್ಲ?
ಏಯ್, ಅಪಶಕುನದ ಮಾರಿ, ನಾನು ಇಷ್ಟು ಕಷ್ಟದಲ್ಲಿ ಹೋಗಿ ತಂದದ್ದು, ಅವತ್ತೊಮ್ಮೆ ನನಗೆ ನಾಮ ಬಿದ್ದಿದ್ದೆ ತರ್ಲಿಕ್ಕೆ ಹೋಗಿ.
ಹೌದಾ?
ಯಾರ್ಯಾರು ಉಪದ್ರ ಮಾಡಿದ್ದೀನಿ ಎಲ್ಲಿಯಾದ್ರೂ ನಾನು ಗೊತ್ತಾಯ್ತಲ್ಲ.
ಹಾ,
ಒಂದು ಮಾತುಂಟು ಮಾರ್ರೆ, ಕಳ್ಳನನ್ನು ಆಗುದು ನಂಬಬಹುದು, ಗಿಡ್ಡ ಇದ್ದವರನ್ನು ನಂಬಬಾರ್ದು.
ನೆಂ ನೆಂಪಿಲ್ಲಿ ನೆಂಪಿತ್ತಲ್ಲ,
ನೀನು ಕರೆಯುವುದರೊಳಗೆ ಬರ್ತೇನೋ ನಾನು?
ಮೂರು ತರ ಕಲಿತೇನೆ. ಮತ್ತೆ ನೀನಂತ ತಾನಕ್ಕೆ ಹೋಗುದಾ?
ನೀ ಹೌದು, ತಾನಕ ಸ್ನಾನಕ್ಕೆಲ್ಲ ಸ್ನಾನಕ್ಕೆ ಹೋಗುದು ನಾನು.
ನಿನ್ನ ತಲೆ ತೋ
ನೀನು ಮೂರ್ತಲ್ಲ ಕರೆಯುವಾಗ ನಾನು ಅದಕ್ಕಿಂತ ಮೊದಲೇ ಬರ್ತೇನೆ ಆಯ್ತಾ?
ಅಲ್ಲ, ನನಗೆ ತಲೆ ಬಿಸಿ ಆಗುದು ಒಮ್ಮೊಮ್ಮೆ.
ಇಷ್ಟು ಸಣ್ಣ ಪ್ರಾಯದಲ್ಲಿ ಹಾಗೆ ಬಿಸಿ ಆಗಬಾರ್ದು ಮಗ.
ನಮಗೆ ನಮಗೆಲ್ಲ ಒಂದೊಂದು ತಲೆದುದು, ನಿನಗೆ ಹುಚ್ಚು ತಲೆ ಉಂಟು.
ಎಂತದು ಹುಟ್ಟು ತಲೆ ಅಲ್ಲ, ಸತ್ತೋದವನೇ ಹತ್ತು ತಲೆ.
ಹುಚ್ಚು ತಲೆ ಅದು, ಅದಕ್ಕೆ ತಾನ ಆಗ್ಬೇಕು, ಮತ್ತೆ ಅಲ್ಲೂ ಉಜ್ಜಬೇಕು.
ಅಯ್ಯೋ,
ಎಷ್ಟು
ಎಷ್ಟು ಕಷ್ಟ ಆಗ್ತದೆ. ನಿನ್ನ ಹತ್ತು ತನಕ ಬರ್
ನೀನ್ ನಿನಗೆ ಎಷ್ಟು ಇರುವುದು ತೈ ತಲೆ?
ನನ್ಗೆ ಒಂದೇ ತಲೆದು, ನಾನು ಒಂದೇ ಚೆಂಬ ನೀರು ಹಾಕೋದು.
ನಿನಗೆ ಕೈ ಇರುವುದು? ಹೌದು, ನಿನಗೆ ಕೈ ಇರುವುದೆಷ್ಟು? ನಿನಗೆ ಕೈ ಇರುವುದೆಷ್ಟು?
ನನ್ಗೆ ಏಳು ಕೈ, ಏಳು ಕೈ.
ಹೌದಾ?
ಹಾ
ನಿನ್ನ ಒಂದು ತಲೆಗೆ ಎರಡು ಕೈ ಸಾಕಾಗ್ತದಾ?
ಹೌದು.
ನನ್ನ ಕೈ ಎಷ್ಟುಂಟು?
ನಿನ್ನ ಇಪ್ಪತ್ತು ಇಪ್ಪತ್ತು
ಇಪ್ಪತ್ತು.
ಆ ಹತ್ತು ತಲೆಗೆ ಇಪ್ಪತ್ತು ಕೈ ಉಂಟು. ನೀನು ಗಡಿ ಬಿಡ್ಬೋದು.
ಇಪ್ಪತ್ತು ಇಪ್ಪತ್ತು ಇಪ್ಪತ್ತು.
ಹಾ, ಇಪ್ಪತ್ತು ಕೈ ಇಪ್ಪ ಹೊತ್ತು ಅದು ಬೇರೆ ಬೇರೆ ಹಲ್ಲುಜ್ಜಲಿಕ್ಕಿಲ್ಲ, ಅದದ ಅದದ ಕೆಲಸ ಮಾಡ್ತದೆ.
ಹಾ
ಏನು ನೀನು ಮಂಡೆ ಬಿಸಿ ಮಾಡಬೇಡ ಅದಕ್ಕೆ, ಆಯ್ತಾ?
ಅದೆಲ್ಲ ಕಲ್ ನಮ್ದು ಕೆಲಸ ಮಾಡಿ ಕೊಡ್ತೀರಾ?
ನಿನಗೆ ಕೊಡ್ತೇನೆ ನಾನು, ಆಯ್ತಾ?
ಹಾ ಹಾ
ನಿನಗೆ ಏನೆಲ್ಲ ಬೇಕು, ನೀನು ಲಂಕೆ ಕರ್ಕೊಂಡು ಹೋಗ್ತೇನೆ ನಾನು, ಹೆದರ್ಬೇಡ.
ಆಯ್ತು ಆಯ್ತು,
ನಾನು ಮುಳುಗಿ ಸ್ನಾನ ಮಾಡಿ ಜಪ ಸಂಧ್ಯಾ ವಂದನೆ ಮಾಡಿ ಬರುವಲ್ಲಿವರೆಗೆ ಹಿಡ್ಕೋ.
ಬೇಗ ಬರ್ಬೇಕು.
ಅದು ನನ್ನ ಜೀವದ ಗಂಟು, ಎಲ್ಲಿಯಾದ್ರೂ ಕೆಳಗಿಡಬೇಡ ಮಗ.
ಹಾ ಅಲ್ಲಿ ದೊಡ್ಡ ಗುಂಡಿ ಉಂಟು, ನಿಧಾನ. ಅಲ್ಲಿ ಮೊನ್ನೆೊಬ್ಬ ಮುಳುಗಿ ತತ್ತಿದ್ದಾನೆ, ನೀನ್ ಜಾಗ್ರತೆ ಮಾಡ್ಕೋ ಪಾಪ.
ನಾ ಸಾಯ್ಲಿಕ್ಕಿಲ್ಲ, ನಾನು ಯಾರ್ಯಾರನ್ನು ಕೊಂದೇನು ಬಿಟ್ರೆ ನಾನೆಲ್ಲ ಸಾಯ್ಲಿಕ್ಕಿಲ್ಲ, ಆಯ್ತಾ? ನೀನು ಅದಕ್ಕೆಲ್ಲ ಗಡಿಬಿಡಿ ಮಾಡಬೇಡ, ಆಯ್ತಾ?
ಬೇಗ ಬಾ, ಬೇಗ ಬರ್ಬೇಕು.
ಜಾಗ್ರತೆ ಜಾಗ್ರತೆ, ಬರ್ತೇನೆ ನಾನು.
ಬರಿತೇನೆ. ರಾವಣ ರಾವಣ ಬಾ ಮಾರಾಯ, ಎತ್ತೊತ್ತಾದ
ಏ ಏ ಏ
ನಾನಿಲ್ಲಿ ಮುಳುಗುತ್ತಾ ಇದ್ದೇನಂತೆ ಮಗನೇ,
ಯಾ ಮಾರಾಯ, ಬೇಗ ಬಾ. ರಾವಣ
ಎರಡಾಯ್ತು.
ಎರಡಾತ,
ತಲೆ ಒರೆಸ್ತಾ ಇದ್ದೇನೆ, ಕಿವಿಗೆಲ್ಲ ನೀರು ಹೋಗಿದೆ, ನಿಲ್ಲು, ಬರ್ತೇನೆ ನಾನು.
ಬೇಗ ಬಾ ಮರ. ನೀನ್ ಎಂತ ತಾನ ಮರ ನಿಂದ, ನೀನ್ ಏಳುದೆತ್ತೊತ್ತಿಗೆ ನೀನು ಬಪ್ಪದೆತ್ತೊತ್ತಿಗೆ.
ಹಾ ಹಾ,
ರಾವಣ ರಾವಣ ಮೂರಾಯ್ತಿಲ್ಲ, ನಾನು ಇಟ್ಟ ಇಲ್ಲಿ ಆಗುದಿಲ್ಲ, ಇಲ್ಲಿ ಬಾರ.
ಮೂರಾಯ್ತು ಮೂರಾಯ್ತು ಮೂರಾಯ್ತು. ದೂರದಿಂದ ಅರಿದು ರಾವಣಗೆ ಬಂದು ರಾಕ್ಷಸಿ ಕಂಡು ಬ್ರಹ್ಮಚಾರಿ ಅಂತ ವಿಯುಕ್ತ ಮಸ್ತಕದ ಪಾತ್ರೆಗಳು ಮಾಡಿದೆ.
ನಾರದನು ಕಾಣಿಸುತ್ತ ಬೀಳಿದ ಘೋರವಾಗಿಗ ವಿಪ್ರ ಹತ್ಯಾ ದೋಷ ಬಹುದು ಬಹುದಯ್ಯ ತ್ಯಜಿಸು ರೋಷವ.
ಏನು ಮಾಡ್ತಾ ಇದ್ದಿ ರಾವಣೇಶ್ವರ?
ಇವ ನನಗೆ ಕೈ ಕೊಟ್ಟ, ಮೋಸ ಮಾಡಿದ. ನಾನವನ ಕೈಯಲ್ಲಿ ಕೊಟ್ಟ ಲಿಂಗವನ್ನು ಕೆಳಗಿಳಿಸಿ ನನ್ನನ್ನು
ಅಯ್ಯ ಅಜಯ್ ಅಜಯ
ಏನು ಕೊಲ್ತೀಯ ನೀನು?
ಸಾಯ್ಬೇಕಿವ,
ವದಿತ ವದಿತ ಅಜಯ
ಕೊಲ್ತೀಯ?
ಸಾಯ್ಬೇಕಿವ.
ಎಂತಾದ್ರು ಸಾಯಬೇಕು.
ಏನು ಏನಾಗ್ತದೆ?
ಸತ್ರೆ ಏನಾಗ್ತದೆ? ಬ್ರಹ್ಮಹತ್ಯಾ ದೋಷವಾಗ್ತದೆ.
ಅಜಯ ವದಿತ ವದಿತ ವದಿತು ನಂಗೆ ಅದೇನು?
ನಡಿ.